ಮಾನಸ ಅರಿಯೇ ನಿನ್ನ ಮನಸ.
ಇನ್ನೊಂದ್ಸಲ ಸಿಕ್ಕಿದಾಗ ನನ್ನ ಪ್ರೀತಿ ಬಗ್ಗೆ ಹೇಳಲೇಬೇಕು.
ಅಲ್ವೋ ಅಣ್ಣ, ನಿಂಗ್ ಸ್ವಲ್ಪನಾದ್ರೂ ಬುದ್ಧಿ ಬೇಡ್ವಾ? ಸಿಟಿಯೋಳು ಸ್ನೇಹಿತೆ ಆದ್ಲು ಅಂದ ತಕ್ಷಣ ವಯಸ್ಸಿಗೆ ಬಂದಿರೋ ಹುಡ್ಗಿನ ಊರಿಂದಾಚೆ ಕರ್ಕೊಂಡು ಹೋಗೋದಾ? ನೋಡಿದ ಜನ ಏನ್ ಅನ್ಕೋತಾರ?
ಯಾರು ಏನ್ ಅನ್ಕೊಂಡ್ರೆ ನನ್ಗೇನಾಗ್ಬೇಕು ಪಾರ್ವತಿ? ಅದೇನೋ ಹೇಳ್ತಾರಲ್ಲ, ಆ ಜನಾರ್ದನನ್ ಮೆಟ್ಸಿದ್ರು ಜನನ್ ಮೆಟ್ಸಕ್ಕಾಗಲ್ವಂತೆ. ನನ್ನ ಬಗ್ಗೆ ಆ ಭಯ ಮಾನ್ಸಂಗಿದ್ದಿದ್ರೆ ನನ್ನ ಜೊತೆ ಯಾಕೆ ಬರ್ತಾ ಇದ್ಲು ಹೇಳು? ಅವಳಿಗೆ ನನ್ನ ಬಗ್ಗೆ ನಂಬಿಕೆ ಇದೆ, ಅದಕ್ಕೆ ನಾನು ಎಲ್ಲಿ ಕರೆದ್ರೂ ಬರ್ತಾಳೆ.
ಅದಕ್ಕೆ ಅವ್ರ ತಾತ ಒಪ್ಬೇಕಲ್ಲ. ನೋಡು, ಮೊದ್ಲೇ ಅವಳು ಗಂಡ್ ನೋಡ್ತಾ ಇದಾರೆ. ಇಂಥ ಟೈಮಲ್ಲಿ ನೀನ್ ಅವಳ ಜೊತೆ ಸುತ್ತಾಡೋದನ್ನ ಜನ ನೋಡಿ ಅದು ಇದು ಅಂತ ಪಿಸ್ಕುಟ್ಟಕ್ ಶುರು ಮಾಡ್ಕೊಂಡ್ರೆ ಅವಳ ಮದ್ವೆಗ್ ಪ್ರಾಬ್ಲಮ್ ಆಗಲ್ವೇನೋ?
ಹಾಗೆಲ್ಲ ಏನೂ ಆಗಲ್ಲ. ಒಂದ್ ವೇಳೆ ಹಾಗಾಯ್ತು ಅಂತ ಅನ್ಕೋ, ನಾನೇ ಮಾನ್ಸನ್ ಮದುವೆ ಮಾಡ್ಕೋತೀನಿ, ಅದ್ರಲ್ಲೇನು ತಪ್ಪು?
ಅಣ್ಣ, ನಿಂಗೇನಾದ್ರೂ ಹುಚ್ಚಿಡ್ದಿದ್ಯಾ? ಮೊದ್ಲೇ ಕೆಲ್ಸ ಇಲ್ದೆ ಅಲಿತಾ ಇದ್ಯಾ? ಅಲ್ಲ ಕಣೋ, ನಿನ್ನಂತವನ್ಗೆ ರಂಗನಾಥ್ ಒಬ್ಬ ಹೆಣ್ ಕೊಡ್ತಾರ? ಒಂದ್ ವೇಳೆ ಅವ್ರು ಒಪ್ಪಿದ್ರು ಮಾನ್ಸ ಒಪ್ತಾಳೇನೋ? ನಿಂಗೆಲ್ಲೋ ಭ್ರಮೆ.
ಭ್ರಮೆ ನನಗಲ್ಲ, ನಿನಗೆ. ನಿಜ ಹೇಳ, ಮಾನ್ಸ ಖಂಡಿತವಾಗ್ಲೂ ನಾನು ಒಪ್ಕೋತಾಳೆ.
ಹೇಗೆ ಹೇಳ್ತೀಯಾ?
ಹೇಗೆ ಅಂದ್ರೆ, ಅವಳ ಜೊತೆ ಮಾತಾಡ್ಬೇಕಾದ್ರೆ ನನ್ಗೆ ಹಾಗೆ ಅನ್ನಿಸ್ತು. ಅವಳು ಏನ್ ಹೇಳಿದ್ಲು ಗೊತ್ತಾ?
ಏನು?
ನನ್ನನ್ನು ಮದುವೆ ಆಗೋ ಹುಡುಗ ಶ್ರೀಮಂತ ಆಗಿಲ್ದೇ ಇದ್ರು ಪರವಾಗಿಲ್ಲ, ಅವನ್ ಬಡವ ಆಗಿದ್ರು ಒಳ್ಳೆಯವನಾಗಿರ್ಬೇಕು, ನನ್ನ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋ ಅಂತವನಾಗಿರ್ಬೇಕು ಅಂತ. ಹೇಳು ಪಾರ್ವತಿ, ನಿನ್ನ ಅಣ್ಣ ಒಳ್ಳೆಯವನಲ್ವಾ?
ನನ್ನಣ್ಣ ಒಳ್ಳೆಯವನೇ.
ಹಾಗಿದ್ಮೇಲೆ ಮುಗ್ದೋಯ್ತು ಬಿಡು.
ಅಯ್ಯೋ ದಡ್ಡ, ಮದ್ವೆ ಆಗೋಕಿನ ಮುಂಚೆ ಎಲ್ರೂ ಹೀಗೆ ಹೇಳ್ತಾರೆ. ಮದ್ವೆ ಮಾಡ್ಕೋಬೇಕಾದ್ರೇನೆ ಎಲ್ರೂ ಎಲ್ಲವನ್ನು ನೋಡ್ತಾರೆ. ಆಸ್ತಿ ಅಂತಸ್ತು ಇವೆಲ್ಲ ಬೇಕಾಗುತ್ತೆ ಕಣೋ. ಒಂದ್ ವೇಳೆ ಅವಳು ಹೇಳದೆ ನಿಜ ಆಗಿದ್ರೆ ಅವಳೇನಾದ್ರೂ ನಿನ್ ಮದ್ವೆ ಆಗ್ತೀನಿ ಅಂತ ಬಂದ್ ಕೇಳಿದ್ಲಾ ಹೇಳು?
ಹ್ಮ್ ಹ್ಮ್
ಕೇಳಿಲ್ಲ ಅಂದ್ರೆ ಏನರ್ಥ? ನಿನ್ನ ಅವಳ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತ ಅರ್ಥ.
ಅಯ್ಯೋ, ನಿನ್ ಮಾತು ಕೇಳ್ತಾ ಇದ್ರೆ ಯಾಕೋ ನನಗೂ ಅದೇ ನಿಜ ಅನಿಸ್ತಾ ಇದೆಯಲ್ಲ. ಪಾರ್ವತಿ, ಒಂದ್ ಕೆಲಸ ಮಾಡ್ಲಾ?
ಏನು?
ನಾನೇ ಮಾನ್ಸನ ಹತ್ರ ಹೋಗಿ ಈ ವಿಷಯ ಮಾತಾಡಿದ್ರೆ ಹೇಗೆ?
ತಿಪ್ಪೆ ಮೇಲ್ ಕೂತು ಉಪ್ರಿಗೆ ಕನ್ಸ್ ಕಾಣ್ಬಾರ್ದಣ್ಣ. ಅಣ್ಣ, ಮೊದ್ಲು ನಿನ್ ಕೆಲ್ಸ ಹುಡ್ಕೋ. ಆಗ ಮಾನಸ ಏನೋ ಅವಳಂತ ನೂರಾರು ಜನ ಹುಡುಗಿರು ನಿನ್ ಮದ್ವೆ ಆಗೋ ಕ್ಯೂ ನಿಲ್ತಾರೆ.
ನೋಡು, ಈ ಅವಸರದಲ್ಲಿ ನೀನು ಅವಳನ್ನ ನಾನು ಹೋಗಿ ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ದೆ ಅಂತ ಇಟ್ಕೋ, ಸುಮ್ನೆ ಎಡವಟ್ಟಾಗುತ್ತೆ. ಸ್ನೇಹಿತ ಅಂತ ಸಲಹೆ ಕೊಟ್ರೆ ಕೈ ಹಿಡಿಯೋಕೆ ಬರ್ತಾನೆ ಅಂತ ನಿನ್ ಬಗ್ಗೆ ತುಂಬಾ ಅಸಹ್ಯ ಪಟ್ಕೋತಾಳೋ. ಅಷ್ಟೇ ಅಲ್ಲಪ್ಪ, ನನ್ನ ಅವಳ ಸ್ನೇಹ ಕೂಡ ಹಾಳಾಗೋಗುತ್ತೆ. ಒಂದೇ ಊರ್ನಲ್ಲಿರೋರು ಬೆಳಿಗ್ಗೆ ಆದ್ರೆ ಮುಖ ನೋಡ್ ಮಾತಾಡದೆ ಇರೋ ಹಾಗಾಗುತ್ತೆ. ನೋಡು, ನಿನ್ನಿಂದ ನಮ್ ಸ್ನೇಹ ಹಾಳಾಗದ್ ಬೇಡ. ದಯವಿಟ್ಟು ನಿನ್ ಕೈ ಮುಗಿತೀನಿ, ಈ ವಿಚಾರನ ಇಲ್ಲೇ ಬಿಟ್ಬಿಡೋ.
ಅಲ್ಲ ಪಾರ್ವತಿ.
ಅಯ್ಯೋ, ನಿನ್ ಜೊತೆ ಮಾತಾಡ್ತಾ ಮಾತಾಡ್ತಾ ಒಲೆ ಮೇಲೆ ಹಾಲಿಟ್ಟಿದ್ದೆ, ಮರ್ತ್ಬಿಟ್ಟಿನಿ. ಇರು ಒಂದ್ ನಿಮಿಷ.
ಗೌರ, ಹುಡುಗ ಬಂದ ಅಂತ ಕಾಣಿಸುತ್ತೆ. ಮಾನಸ ರೆಡಿ ಹಾಕೊಳ್ಳೋ ಇಲ್ಲ ನೋಡ್ಕೊಂಬೋಗು.
ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈ ಇಳಿಗೆ ತಾನೇ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈ ಇಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.